ಇವತ್ತಿನ ನಮ್ಮ ಮನೆಯ ಸ್ಪೆಷಲ್ ರೆಸಿಪಿ ಬಂದು ನಾಟಿ ಸ್ಟೈಲಲ್ಲಿ ಚಿಕನ್ ರೆಸಿಪಿ ಆಗಿರುತ್ತೆ ಇದು. ಮಳೆಗಾಲದಲ್ಲಿ ಚಿಕನನ್ನು ತಿನ್ನಬೇಕು ಅನಿಸುತ್ತೆ, ಯಾಕಂದರೆ ಮಳೆ ಬರ್ತಿರುವಾಗ ಖಾರ ಖಾರ ಏನಾದರೂ ತಿನ್ಬೇಕನ್ಸುತ್ತಲ್ವ. ಹಾಗಾಗಿ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದು ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ 5ರಿಂದ 6 ಹಸಿಮೆಣಸಿನ್ಕಾಯಿ, ಹಾಗೆಯೇ ತುರಿದಿಟ್ಟಿರುವಂತಹ ಕೊಬ್ಬರಿ. ಅದಾದ ನಂತರದಲ್ಲಿ ನೀವು ಈ ಚಿಕನ್ ತೇಜು ಚಿಕನ್ ಮಸಾಲ ಫ್ರೈ ಅಥವಾ ಏನು ಚಿಕನ್ ಮಸಾಲ ಪೌಡರ್ ಯಾವುದಾದ್ರೂ ಸಿಗುತ್ತಲ್ವ, ಅದನ್ನು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಉಪ್ಪು ಮತ್ತು ಖಾರ ಇರುತ್ತೆ, ನಿಮಗೆ ಬೇಕು ಅಂದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಆಪ್ಷನಲ್. ಉಪ್ಪು ನೋಡಿಬಿಟ್ಟು ಹಾಕಬೇಕು, ಯಾಕಂದರೆ ಚಿಕನ್ ಬೇಯುವಾಗ ಜಾಸ್ತಿ ಹಾಕಿದ್ರೆ ಈ ಮಸಾಲೆಲಿ ಉಪ್ಪಿರೋದ್ರಿಂದ ಸ್ವಲ್ಪ ಕಡಿಮೆನೇ ನೀವು ಉಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಆ ಕಲರ್ಗೆ ಗ್ರೀನ್ ಕಲರ್ ಮಸಾಲ ರೆಡಿ ಆಗಬೇಕಲ್ಲ, ಸೊ ಅದಕ್ಕೋಸ್ಕರ ಮತ್ತು ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡೋದು. ಹಾಗೆ ಒಂದು ಈರುಳ್ಳಿ ಮತ್ತು ಒಂದು ಟೊಮ್ಯಾಟೊನ ಕಟ್ ಮಾಡಿಟ್ಕೊಂಡು ಇಲ್ಲಿ ನಾವು ಮಣ್ಣಿನ ಅಳಗೆಯನ್ನು ತೊಗೊಂಡಿದ್ದೀವಿ. ಅಳಗೆ ಅಥವಾ ಪಾತ್ರ ಏನಂತ ಕರೀತಾರೆ, ಪಾತ್ರ ಅನ್ನಲ್ಲ ಇದನ್ನು, ಆ್ಯಕ್ಚುಲಿ ಅಳಗೆ ಅಂತಲೇ ಕರೀತಾರೆ. ಸೊ ಇದಕ್ಕೆ ಆಯಿಲ್ ಹಾಕ್ಬಿಟ್ಟು ಆಯಿಲ್ ಕಾದ ನಂತರದಲ್ಲಿ ನೀವು ಆನಿಯನನ್ನು, ಒಂದು ಆನಿಯನ್ ಏನು ಕಟ್ ಮಾಡಿಟ್ಕೊಂಡಿದ್ರಲ್ಲ ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಚಿಕನ್ನಿಗೆ ಆನಿಯನ್ನೇ ಏನು ಒಂದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಇದನ್ನು ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಏನು ಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೋಬೇಕು, ಯಾಕಂದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಬೇವಿನ ಸೊಪ್ಪನ್ನ ಇಲ್ಲಿ ಆ್ಯಡ್ ಮಾಡ್ಕೊತಿರೋದು. ಹಾಗೆ ಒಂದು ಟೊಮ್ಯಾಟೊನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಟೊಮ್ಯಾಟೊ ಸಾಫ್ಟ್ ಆಗೋದಕ್ಕೆ ಸ್ವಲ್ಪ ಉಪ್ಪು, ಹಾಗೆಯೇ ಅರಿಶಿನ ಪುಡಿಯನ್ನು ಸಾಮಾನ್ಯವಾಗಿ ಎಲ್ಲರೂ ಹಾಕೇ ಹಾಕ್ತಾರೆ, ಯಾಕಂದರೆ ಟೊಮ್ಯಾಟೊ ಬೇಗ ಸಾಫ್ಟ್ ಆಗುತ್ತೆ. ಹಾಗೆ ಚಿಕನ್ಗೂ ಅರಿಶಿನ ಪುಡಿಯನ್ನು ಆ್ಯಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಸ್ಪೆಷಲಿ ಒಂದು ಪ್ರಾಡಕ್ಟ್, ಒಂದು ಎಲೆನ ಯೂಸ್ ಮಾಡಿರುವಂಥದ್ದು ಇದು ಪಲಾವ್ ಎಲೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಬೆಳೆದಿರ್ತಾರೆ ಪಲಾವ್ ಎಲೆ. ಇದನ್ನು ಹಾಕಿರುವಂಥದ್ದು ಯಾಕಂದರೆ ಇದು ನಾನ್ ವೆಜ್ ರೆಸಿಪಿಗೆ ಹಾಕಿದ್ರೆ ತುಂಬ ಘಮ ಕೊಡುತ್ತೆ, ಹಾಗೆಯೇ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಅದ ಕಾರಣಕ್ಕಾಗಿ ಪಲಾವ್ ಎಲೆ. ಅದಾದಮೇಲೆ ಅದಿಷ್ಟು ಇಂಗ್ರೀಡಿಯೆಂಟ್ಸ್ ಫ್ರೈ ಆದ ತಕ್ಷಣ ಇಮಿಡಿಯೇಟಾಗಿ ಚಿಕನನ್ನು ಚೆನ್ನಾಗಿ ತೊಳೆದು ಬಿಟ್ಟು ಹಾಕ್ಕೋಬೋದು. ಹಾಗೆ ಅದಾದಮೇಲೆ 2 ಸ್ಪೂನು ಉಪ್ಪನ್ನು ಯೂಸ್ ಮಾಡಿರೋದಷ್ಟೇ, ಯಾಕಂದರೆ ನೋಡಿಬಿಟ್ಟು ಆಮೇಲೆ ಮಸಾಲೆಗೆ ಬೇಕು ಅಂತಂದರೆ ನೀವು ಅದು ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪನೇ ಏನು ಚಿಕನ್ ಫ್ರೈ ಬೇಯುವಾಗ ಹಾಕೋಬೇಕು. ಆ್ಯಕ್ಚುಲಿ ಚಿಕನ್ ಒಂದು 10 ಮಿನಿಟ್ಸ್ ಆದರೂ ಕರೆಕ್ಟಾಗಿ ಬೇಯಬೇಕು, ಇಲ್ಲಾಂದರೆ ಅದು ಉಪ್ಪು ಖಾರ ಎಲ್ಲ ಇಟ್ಕೊಳ್ಳೋದಿಲ್ಲ, ಸರಿಯಾಗಿ ಬೇಯೋದು ಇಲ್ಲ. ಸೊ ಅದರಿಂದಾಗಿ ನೀವು ಒಂದು 10 ಮಿನಿಟ್ಸ್ ಈ ಥರ ಚೆನ್ನಾಗಿ ದೊಡ್ಡ ಊರಿನಲ್ಲೇ ಏನು ಕುಕ್ ಮಾಡ್ಕೋಬೇಕಾಗತ್ತೆ. ಸೊ ಯಾವುದೇ ರೀತಿ ನೀರನ್ನು ಯೂಸ್ ಮಾಡಿಲ್ಲ ಇಲ್ಲಿ, ಚಿಕನ್ನೇ ತಾನೇ ನೀರನ್ನು ಬಿಟ್ಕೊಂಡಿದೆ, ಹಾಗಾಗಿ ನೀರು ಹಾಕಿಲ್ಲ. ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಅದಾದಮೇಲೆ ಅದು ಏನು ಮೇನ್ ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸಿದ್ವಲ್ಲ ಅದನ್ನು ಆ್ಯಡ್ ಮಾಡಿಬಿಟ್ಟು ಈ ಥರ ಮಿಕ್ಸಿನಲ್ಲಿ ನೀವು ಗ್ರೈಂಡ್ ಮಾಡ್ಕೋಬೇಕು. ಪುದೀನ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು, ಹಾಗೆಯೇ ತೇಜು ಮಸಾಲ ಒಂದು 3 to 4 ಸ್ಪೂನಷ್ಟು ಯೂಸ್ ಮಾಡಿರುವಂಥದ್ದು. ಅದನ್ನು ಚೆನ್ನಾಗಿ ಮಿಕ್ಸಿನಲ್ಲಿ ನುಣ್ಣಗೆ ಗ್ರೈಂಡ್ ಮಾಡಬೇಕು. ಕಾಯಿ ತುರಿನೂ ಹಾಕಿ ಚೆನ್ನಾಗಿ, ಯಾವುದೇ ಉಪ್ಪು ಅಥವಾ ಏನೂ ಹಾಕಿಲ್ಲ, ಬರೀ ಅಷ್ಟೇ ಏನು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ತೋರಿಸಿದ್ವಲ್ಲ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ನೀರು ಅಂದರೆ ನೋಡ್ಬಿಟ್ಟು ಹಾಕೋಬೇಕು. ಆ್ಯಕ್ಚುಲಿ ಮುದ್ದೆ ಮಾಡಿದ್ರೆ ತೆಳುವಾಗಿರಬೇಕು, ನಾಟಿ ಸ್ಟೈಲ್ ಸಾರು ಯೂಶ್ವಲಿ ತೆಳುವಾಗಿರುತ್ತೆ. ಈ ಗೀ ರೈಸು ಅಥವಾ ನಾರ್ಮಲ್ ರೈಸ್ಗಾದರೆ ಸ್ವಲ್ಪ ದಪ್ಪ ಇರಬೇಕು. ಸೊ ಅದಕ್ಕೆ ನೀರನ್ನು ನೋಡಿ ಹಾಕೋಬೇಕು. ನಾನಿಲ್ಲಿ ಆ್ಯಕ್ಚುಲಿ ಮುದ್ದೆ ಮಾಡಿಲ್ಲ, ಸೊ ಗೀ ರೈಸ್ನ ಮಾಡಿದ್ದೆ ಸೈಡ್ಗಿದ್ರ ಜೊತೆಗೆ. ಸೊ ಹಾಗಾಗಿ ಸ್ವಲ್ಪನೇ ನೀರನ್ನು ನಾನಿಲ್ಲಿ ಯೂಸ್ ಮಾಡಿರುವಂಥದ್ದು. ಇಷ್ಟು ತೆಳ್ಳಗಿದ್ರೆ ಸಾಕನ್ಸುತ್ತೆ, ಇಷ್ಟು ತೆಳ್ಳಗಿರೋದನ್ನ ಯೂಸ್ ಮಾಡಿದ್ದು. ಹಾಗೆ ಮಸಾಲೆನೆಲ್ಲ ನೀಟಾಗಿ ಹಾಕಿಬಿಟ್ಟು ಒಂದು ಕುದಿ ಬರೋ ತನಕ ಹೀಗೆ ಮುಚ್ಚಳನ ಮುಚ್ಚಿಡಬೇಕು. ನೋಡಿ ಇಲ್ಲಿ ನೀವು ನೋಡ್ತಿರ್ಬೋದು, ನೀಟಾಗಿ ಕುದಿ ಬಂದಮೇಲೆ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಥರ ಕಾಣುತ್ತೆ ನಿಮಗೆ. ಈ ಹದದಲ್ಲಿದ್ದಾಗ ಉಪ್ಪನ್ನ ಚೆಕ್ ಮಾಡಿಬಿಟ್ಟು ನೋಡಿ, ಈ ಹದದಲ್ಲಿರುವಾಗ ಉಪ್ಪನ್ನ ಚೆಕ್ ಮಾಡಿ, ಇನ್ ಕೇಸ್ ಉಪ್ಪು ಬೇಕು ಅಂದರೆ ನೀವಿಲ್ಲಿ ಆ್ಯಡ್ ಮಾಡ್ಕೋಬೋದು. ಗೀ ರೈಸ್ ರೆಡಿಯಾಗಿತ್ತು. ಸೊ ಅದ್ರ ಜೊತೆಗೆ ಚಿಕನ್ ನಾಟಿ ಸ್ಟೈಲಲ್ಲಿ ಒಂದು ಈಸಿಯಾಗಿರುವಂಥ ರೆಸಿಪಿ ನಿಮ್ಮ ಮುಂದೆ ತೋರಿಸಿದ್ದೀನಿ. ಇದೇ ಥರ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. Thank you.